ಉತ್ತಮ ಸಂಘಟನೆಯ ಮೂಲಕ ಜಿಲ್ಲೆಯ ಗಮನ ಸೆಳೆದಿರುವ ಯಲ್ಲಾಪುರದ ಶ್ರಾವಣ ಯಕ್ಷ ಸಂಭ್ರಮಕ್ಕೆ ಈ ಬಾರಿ ದಶಮಾನೋತ್ಸವದ ಸಂಭ್ರಮ. ಅಪರೂಪದ ಸಂಯೋಜನೆಯೊಂದಿಗೆ ದಶಮ ಶ್ರಾವಣ ಯಕ್ಷ ಸಂಭ್ರಮ ಕಾರ್ಯಕ್ರಮ ಬರುವ ಆಗಸ್ಟ್ 23ರಂದು ಕಾರ್ಮಿಕ ಭವನದಲ್ಲಿ ನಡೆಯಲಿದೆ.
ಕಾರ್ಯಕ್ರಮದ ಪೋಸ್ಟರ್ ಅನ್ನು ಯಲ್ಲಾಪುರದ ಗ್ರಾಮದೇವಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಿಡುಗಡೆಗೊಳಿಸಲಾಯಿತು. ಸಂಕಲ್ಪದ ರೂವಾರಿ, ಸಾಂಸ್ಕೃತಿಕ ರಾಯಭಾರಿ ಪ್ರಮೋದ್ ಹೆಗಡೆ ಪೋಸ್ಟರ್ ಬಿಡುಗಡೆಗೊಳಿಸಿದರು. ಈ ವೇಳೆ ಮಾತನಾಡಿದ ಪ್ರಮೋದ್ ಹೆಗಡೆ, ಯುವಕರು ಯಕ್ಷಗಾನ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳುತ್ತಿರುವುದು ಉತ್ತಮ ಬೆಳವಣಿಗೆ. ಶ್ರಾವಣ ಯಕ್ಷ ಸಂಭ್ರಮ ಕೇವಲ ಒಂದು ಕಾರ್ಯಕ್ರಮವಲ್ಲ, ಯಲ್ಲಾಪುರದ ಹಬ್ಬ. ಈ ಹಬ್ಬ ನಿರಂತರವಾಗಿ ಯಶಸ್ಸು ಗಳಿಸುತ್ತಾ ಮುನ್ನಡೆಯಲಿ ಎಂದು ಹಾರೈಸಿದರು.
ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ತಿದ್ದೀರಿ. ನಿಮ್ಮಿಂದ ಒಂದು ದೊಡ್ಡ ಸಂದೇಶ ಏನು ಅಂತಂದ್ರೆ, ಹೊಸ ಜನಾಂಗ ಯಕ್ಷಗಾನದ ಕಡೆಗೆ ಆಕರ್ಷಣೆಗೆ ಒಳಗಾಗಿ ಸಂಘಟನೆಯಲ್ಲೂ ಜವಾಬ್ದಾರಿಗಳನ್ನು ಹೊತ್ತು ಹದಿಹರೆಯದ ಮಕ್ಕಳನ್ನು ಸಹಿತ ಯಕ್ಷಗಾನದ ಆವರಣದ ಒಳಗೆ ತರುವಂತ ಪ್ರಯತ್ನಕ್ಕೆ ಒಂದು ಯಶಸ್ವಿಯಾದಂತ ಸಾಕ್ಷಿ ಏನು ಅಂತಂದ್ರೆ ಈ ಐದು ಜನ. ಯಕ್ಷಗಾನ ಕ್ಷೇತ್ರದಲ್ಲಿರುವಂತಹ ಎಲ್ಲಾ ಕಲಾವಿದರನ್ನ ಒಂದು ಕಡೆ ತರುವಂತದ್ದು, ಯಕ್ಷಗಾನ ಕ್ಷೇತ್ರದ ಎಲ್ಲಾ ಭಾಗವತರನ್ನ ಒಂದು ಕಡೆ ತರುವಂತದ್ದು, ಅನೇಕ ಪ್ರಸಂಗಗಳನ್ನ ಒಂದೇ ವೇದಿಕೆ ಮೇಲೆ ತರುವಂತದ್ದು. ಈ ಪ್ರಯತ್ನ ಸಣ್ಣದಲ್ಲ. ಒಂದು ಸಣ್ಣ ಯಕ್ಷಗಾನ ಸಂಘಟನೆ ಮಾಡ್ಬೇಕಾದ್ರೆ ಏನ್ ಕಷ್ಟ ಹೇಳುವಂಥದ್ದು ನಮ್ಗೆಲ್ಲ ಅನುಭವ ಇದೆ. ಆದ್ರೆ ಇಷ್ಟು ದೊಡ್ಡ ಯಕ್ಷಗಾನ, ಬಹಳ ದೊಡ್ಡ ವೆಚ್ಚದ ಯಕ್ಷಗಾನ ಸಂಘಟನೆ ಮಾಡುವಂಥದ್ದು ಸುಲಭದ ಕೆಲಸ ಅಲ್ಲ.
ಸಂಘಟನೆಯ ರೂವಾರಿಗಳಾದ ಸುಬ್ಬಣ್ಣ ಕಂಚಗಲ್, ರಾಘವೇಂದ್ರ ಬೆಳಸೂರು ಮಾತನಾಡಿ, ಆಗಸ್ಟ್ 23ರ ಸಂಜೆ 6ರಿಂದ ಬೆಳಿಗ್ಗೆ 6ರವರೆಗೆ ನಿರಂತರವಾಗಿ 12 ತಾಸುಗಳ ಕಾಲ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ದಶಮಾನೋತ್ಸವದ ಪ್ರಯುಕ್ತ ವಿಶೇಷ ಸಂಯೋಜನೆ ಮಾಡಲಾಗಿದ್ದು, ರತ್ನಾವತಿ ಕಲ್ಯಾಣ, ಊರ್ವಶಿ ಶಾಪ, ಮಾರುತಿ ಪ್ರತಾಪ, ಮಾರಣಾಧ್ವರ ಯಕ್ಷಗಾನ ಪ್ರಸಂಗಗಳು ಪ್ರದರ್ಶನಗೊಳ್ಳಲಿವೆ. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ 40ಕ್ಕೂ ಹೆಚ್ಚು ಕಲಾವಿದರು ಭಾಗವಹಿಸಲಿದ್ದಾರೆ. ತೆಂಕು ಬಡಗು ಕಲಾವಿದರ ಕೂಡುವಿಕೆಯ ಒಂದು ಪ್ರಸಂಗ ಇರುವುದು ವಿಶೇಷ. ತೆಂಕು ಬಡಗುಗಳೆರಡರಲ್ಲೂ ಭಾಗವತಿಕೆಯಲ್ಲಿ ಪರಿಣಿತರಾಗಿರುವ ದಿನೇಶ್ ಭಟ್ ಯಲ್ಲಾಪುರ ಅವರನ್ನು ಸನ್ಮಾನಿಸಲಾಗುವುದು ಎಂದು ವಿವರಿಸಿದರು. ಸಂಘಟನೆಯ ಸದಸ್ಯ ಎಂಆರ್ ವಡ್ರಮನೆ ಮಾತನಾಡಿ, ಅಪರೂಪದ ಪ್ರಸಂಗಗಳು, ನುರಿತ ಕಲಾವಿದರು ಭಾಗವಹಿಸುವ ಈ ಕಾರ್ಯಕ್ರಮದಲ್ಲಿ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರೋತ್ಸಾಹಿಸುವಂತೆ ವಿನಂತಿಸಿದರು.
ಪ್ರತಿ ವರ್ಷದಂತೆ ಶ್ರಾವಣ ಸಂಭ್ರಮದಲ್ಲಿ ಈ ವರ್ಷವೂ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಕಲಾವಿದರು ಪಾಲ್ಗೊಳ್ತಾ ಇದ್ದಾರೆ. ಹಿಮ್ಮೇಳದಲ್ಲಿ, ಮುಮ್ಮೇಳದಲ್ಲಿ ಅತ್ಯುತ್ತಮ ಕಲಾವಿದರು ತಮ್ಮ ಕಲಾ ಪ್ರದರ್ಶನವನ್ನ ನೀಡಲಿಕ್ಕಿದ್ದಾರೆ. ವರ್ಷದಂತೆ ಈ ವರ್ಷದ ಶ್ರಾವಣ ಸಂಭ್ರಮದಲ್ಲೂ ತೆಂಕು ಮತ್ತು ಬಡಗು ಎರಡು ತಿತ್ತಿನ ಪ್ರದರ್ಶನ ನಡೀಲಿಕ್ಕಿದೆ. ನಿಮ್ಮೊಂದಿಗೆ ನಿಮ್ಮ ಸಮೀಪದ ಕಲಾಭಿಮಾನಿಗಳನ್ನು ಸೇರಿಸಿಕೊಂಡು ಆಗಸ್ಟ್ 23 ಶನಿವಾರ ಸಂಜೆ 6 ಗಂಟೆಗೆ ಕಾರ್ಮಿಕ ಭವನಕ್ಕೆ ಬರಬೇಕು. ನಮ್ಮನ್ನೆಲ್ಲ ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಶ್ರಾವಣ ಯಕ್ಷ ಸಂಭ್ರಮ, ದಶಮ ಶ್ರಾವಣ ಯಕ್ಷ ಸಂಭ್ರಮ ಈ ಬಾರಿ 10ನೇ ವರ್ಷದ ಕಾರ್ಯಕ್ರಮದ ಹೊಸ್ತಿಲಲ್ಲಿ ನಾವಿದ್ದೇವೆ. ಬರುವ ಆಗಸ್ಟ್ 23ನೇ ತಾರೀಕು ಸಂಜೆ 6ರಿಂದ ಬೆಳಿಗ್ಗೆ 6ರವರೆಗೆ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಶ್ರಾವಣ ಯಕ್ಷ ಸಂಭ್ರಮ ಇದು ಕೇವಲ ನಮ್ಮ ಸಂಘಟನೆ ಅಲ್ಲ, ಇದು ನಿಮ್ಮೆಲ್ಲ ಯಕ್ಷಾಭಿಮಾನಿಗಳ ಸಂಘಟನೆ. ಖಂಡಿತ ಈ ಕಾರ್ಯಕ್ರಮದ ಯಶಸ್ಸು ನಿಮ್ಮೆಲ್ಲರ ಸಹಕಾರದೊಂದಿಗೆ ಅಡಗಿದೆ. ನೀವೆಲ್ಲರೂ ಈ ಬಾರಿಯೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರಬೇಕು.
ಕಾರ್ಯಕ್ರಮಗಳು ರತ್ನಾವತಿ ಕಲ್ಯಾಣ, ಊರ್ವಶಿಯ ಶಾಪ, ಮಾರುತಿ ಪ್ರತಾಪ, ಮಾರಣಾಧ್ವರ ಇಂತಹ ಅತ್ಯಮೋಘವಾದಂತಹ ಒಂದು ಪ್ರಸಂಗವನ್ನ ಈ ವರ್ಷ ನಾವು ಸಂಘಟನೆ ಮಾಡಿದ್ದೇವೆ. ಇಂಥ ಒಂದು ಶ್ರೇಷ್ಠ ಸಂಘಟನೆಗೆ ತಾವೆಲ್ಲರೂ ಕೂಡ ನೆನಪಿಡಿ, 23ನೇ ತಾರೀಕು ಆಗಸ್ಟ್ ಶನಿವಾರದಂದು ತಮ್ಮೆಲ್ಲರ ಘನ ಉಪಸ್ಥಿತಿಯನ್ನ ಯಲ್ಲಾಪುರದ ಕಾರ್ಮಿಕ ಭವನದಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇರ್ತೇವೆ. ನೀವೆಲ್ಲರೂ ಬನ್ನಿ ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತೇವೆ.
ಸಂಘಟನೆಯ ಸದಸ್ಯರಾದ ನರಸಿಂಹ ಭಟ್, ಶ್ಯಾಮ ಆಚಾರಿ ಉಪಸ್ಥಿತರಿದ್ದರು. Canara Plus News, Yellapur.